ನೋಡಿ ಅಮ್ಮ, ನಿಮ್ಮ ರಿಪೋರ್ಟ್ ಎಲ್ಲ ಬಂದಿದೆ. ರಿಪೋರ್ಟಲ್ಲಿ ಏನು ಹೇಳ್ತದೆ ಅಂದರೆ ನಿಮಗೆ ತುಂಬ ದೊಡ್ಡ ಕಾಯಿಲೆನೇ ಇದೆ. ನಾನು ನಿಮ್ಗೆ ಇದನ್ನೆಲ್ಲ ಹೇಳಬಾರ್ದು, ನಿಮ್ಮ ಜೊತೆ ಯಾರೂ ಬಂದಿಲ್ಲ ಅನ್ನೋ ಕಾರಣಕ್ಕೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನೋಡಿಮ್ಮ, ನಿಮಗೆ ಬಂದಿರೋ ಕಾಯಿಲೆಗೆ ಔಷಧಿ ಇಲ್ಲ. ಅದು ಏನಂದರೆ ಆ ಫೆಸಿಲಿಟಿನೂ ನಮ್ಮ ಹಾಸ್ಪಿಟ್ಲಲ್ಲಿಲ್ಲ. ನಿಮಗೆ ಇದು ವಾಸಿ ಆಗುತ್ತೆ ಅಂತ ಹೇಳೋಕ್ಕೂ ಆಗಲ್ಲ. ಇವಾಗ ನೀವೇನು ಮಾಡ್ತೀರ ಅಂದರೆ, ನಿಮಗೆ ವಾಸಿ ಆಗಲೇಬೇಕು ಅಂದರೆ ನೀವು ಹೋಗಿ ದೊಡ್ಡ ಹಾಸ್ಪಿಟಲ್ ತೋರಿಸ್ಕೊಳ್ಬೇಕಾಗುತ್ತೆ.
ಡಾಕ್ಟ್ರೇ, ನನಗೆ ಅಂಥ ಕಾಯಿಲೆ ಏನು ಬಂದಿದೆ? ವಾಸನೆ ಆಗಲ್ಲ ಅಂತ ಇದ್ದೀರಲ್ಲ.
ನೋಡಮ್ಮ, ನಾನು ಹೇಳ್ತಾ ಇರೋದು ನಿಜಾನೇ. ಅದು ಏನು ಅಂದರೆ ನಿನಗೆ ಮೊದಲೇ ಗೊತ್ತಾಗಬೇಕಾಗುತ್ತೆ ನಿಂಗೆ ಈ ಥರ ಕಾಯಿಲೆ ಇದೆ ಅಂತ. ನಿನಗೆ ಗರ್ಭಕೋಶದ ಕ್ಯಾನ್ಸರ್ ಆಗಿದೆ. ಆ ಕಾಯಿಲೆಗೆ ಔಷಧಿ ನಮ್ಮ ಹತ್ರ ಇಲ್ಲಮ್ಮ. ನಿಮಗೆ ಔಷಧಿ ಬೇಕು ಅಂದರೆ ನೀನು ಸಿಟಿಗೆ ಹೋಗ್ಬೇಕಾಗುತ್ತೆ, ಅಲ್ಲೇ ಇರಬೇಕಾಗುತ್ತೆ. ದೊಡ್ಡ ಹಾಸ್ಪಿಟ್ಲಲ್ಲೆಲ್ಲ ಔಷಧಿ ಸಿಗುತ್ತೆ. ನೀನು ಹೋಗ್ತೀನಿ ಅನ್ನೋ ಹಾಗಿದ್ರೆ ನಾನು ಬೇಕಾದರೆ ಡಾಕ್ಟ್ರಿಗೆ ಬರ್ಕೊಡ್ತೀನಿ, ಇಲ್ಲ ಅಂದರೆ ನೋಡಮ್ಮ. ಯಾಕೆ ಅಂದರೆ ನೀನು ಆದಷ್ಟು ಬೇಗ ಹೋಗಬೇಕು. ಯಾಕೆಂದರೆ ಇದು ಜಾಸ್ತಿ ಆಗೋಕ್ಕೆ ಮೊದಲೇ ನೋಡ್ಸ್ಕೊಂಡ್ರೆ ಒಳ್ಳೇದು, ಇಲ್ಲ ಅಂದರೆ ಕಷ್ಟ ಆಗುತ್ತೆ ಅಮ್ಮ.
ಅಂದರೆ ಡಾಕ್ಟ್ರೇ, ನಿಮ್ಮ ಹತ್ರ ಔಷಧಿ ಇಲ್ವಾ ಈ ಕಾಯಿಲೆಗೆ? ದೊಡ್ಡ ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂದರೆ ನಾನು ನೋಡ್ಕೊಳ್ಳೋಕೆ ಯಾರಿಲ್ಲ ಡಾಕ್ಟ್ರೇ.
ಯಾಕಮ್ಮ, ನಿನಗೆ ಗಂಡ ಮಕ್ಕಳೆಲ್ಲ ಯಾರೂ ಇಲ್ವಾ?
ಡಾಕ್ಟ್ರ್ ಎಲ್ಲ ಇದ್ದಾರೆ ಡಾಕ್ಟ್ರೇ, ಆದರೆ ಅವ್ರಿಗೆಲ್ಲಾನು ಹೇಳಿ ನನ್ನ ಕೈಲಿ ಇದೆ ಕಷ್ಟ ಆಗುತ್ತೆ ಡಾಕ್ಟ್ರೇ, ಅದಕ್ಕೆ ಹೇಳ್ತಾ ಇದ್ದೀನಿ. ಏನಾದರೂ ನೀವೇ ಮಾಡಿ.
ನೋಡಮ್ಮ, ನನ್ನ ಕೈಲಿ ಮಾಡೋ ಪ್ರಯತ್ನ ಎಲ್ಲ ಮಾಡಿದ್ದೀನಿ. ವಾಸಿ ಆಗೋ ಥರ ಔಷಧಿ ನನ್ನ ಕೈಲಿ ಸಾಧ್ಯ ಇಲ್ಲ ಕೊಡೋಕ್ಕೆ. ಆದರೆ ನೋವು ಕಮ್ಮಿ ಆಗೋದು ಔಷಧಿ ಕೊಡಬಲ್ಲೆ. ಆದರೂ ಇದನ್ನು ತುಂಬ ದಿನ ಬಿಡಬಾರ್ದಮ್ಮ, ತುಂಬ ಕಷ್ಟ ಆಗುತ್ತೆ ನಿನಗೇನೆ.
ಪರವಾಗಿಲ್ಲ ಡಾಕ್ಟ್ರೇ, ನನಗೆ ಈ ನೋವು ಕಮ್ಮಿ ಆಗೋಕೆ ಔಷಧಿ ಕೊಡಿ, ನಾನು ಆಮೇಲೆ ನೋಡ್ಸ್ಕೊತೀನಿ ಡಾಕ್ಟರ್ ಹತ್ರ.
ಸರಿ ಅಮ್ಮ, ಹಾಗೆ ಮಾಡಿ. ನಾನು ನಿಮ್ಗೆ ಔಷಧಿ ಬರ್ಕೊಡ್ತೀನಿ. ಆದರೆ ನೀವು ಇದನ್ನು ಯಾವ ತಪ್ಸೋಂಗಿಲ್ಲ, ಸಮಯಕ್ಕೆ ಸರಿಯಾಗಿ ತಗೋಬೇಕಾಗುತ್ತೆ. ಸಮಯ ತಪ್ಪಿಸಿದ್ರೆ ನಿಮ್ಗೆ ಕಷ್ಟ ಆಗುತ್ತೆ ಅಮ್ಮ.
ಇಲ್ಲ ಡಾಕ್ಟ್ರೇ, ನಾನು ಕರೆಕ್ಟಾಗಿ ತೊಗೊತೀನಿ. ಅಯ್ಯೋ, ನಂಗಿದೇನಾಯಿತು? ಗರ್ಭಕೋಶದ ಕ್ಯಾನ್ಸರಾ? ಏನು ವಿಚಿತ್ರವಾಗಿದೆ ಕಾಯಿಲೆ, ನಾನು ಯಾವತ್ತೂ ಕೇಳಲೇ ಇಲ್ವಲ್ಲ. ನಾನು ಇವಾಗ ಏನು ಮಾಡಲಿ? ನಾನು ಆಸ್ತಿನೆಲ್ಲ ಅಕ್ಕಂಗೆ ಬರ್ಕೊಡ್ಬೇಕು, ಅಕ್ಕಂಗೆ ಖುಷಿಯಾಗೋದು ಕಣ್ತುಂಬ ನೋಡಬೇಕು ಅಂತ ಆಸೆ ಇಟ್ಕೊಂಡಿದ್ದೆ. ಆದರೆ ಅದು ಸಾಧ್ಯ ಇಲ್ಲ ಅಂತ ಅನಿಸ್ತಿದೆ. ಇಲ್ಲ, ನಾನು ಧೈರ್ಯಗೆಡಬಾರ್ದು, ನಾನು ಅಂದ್ಕೊಂಡಿರೋ ಕೆಲಸ ಮಾಡಲೇಬೇಕು. ಹೌದು, ಇವಾಗ ಏನು ಮಾಡಲಿ? ರಾಮಣ್ಣಂಗೆ ಮತ್ತು ಭವನ್ಗೆ ಬೇಗ ಹೇಳಬೇಕು, ಈ ಕೆಲಸ ಬೇಗ ಮುಗಿಸಿ ಅಂತ. ಇಲ್ಲ ಅಂದರೆ ನಾನು ಇಲ್ಲ ಇಲ್ಲ ಹಂಗೆಲ್ಲ ಆಗಬಾರ್ದು. ನಮ್ಮ ಅಕ್ಕ ಚೆನ್ನಾಗಿರ್ಬೇಕು. ನಮ್ಮಮ್ಮ ಕರೆಕ್ಟಾಗಿ ಇದ್ದಿದ್ರೆ ಹಿಂಗೆಲ್ಲ ಆಗ್ತಾನೇ ಇದ್ದಿಲ್ಲ. ಛೇ, ಅವಳೊಬ್ಳು ಅಂದಂಗೆ ಅಕ್ಕ ಕೇಳಿದ್ರೆ ಏನಿಲ್ಲ ನಾನು. ಇಲ್ಲ, ಏನಾದರೂ ಹೇಳ್ಬೇಕು ಅಕ್ಕಂಗೆ. ಸುಳ್ಳು ಹೇಳ್ಬಿಟ್ಟು ನಿಭಾಯಿಸ್ಬೇಕು.
ಏನೇ ನಿಂದು ಜಾಸ್ತಿ ಆಯಿತು, ಈ ಮನೆಯಿಂದ ಆ ಮನೆಗೆ, ಆ ಮನೆಯಿಂದ ಈ ಮನೆಗೆ. ಯಾಕೆ ನಂಗೇನು ಗೊತ್ತಿಲ್ಲ ಅಂತ ಅನ್ಕೊಬಿಟ್ಟಿದ್ಯಾ? ನನಗೆಲ್ಲ ಗೊತ್ತಿದೆ, ನಾನು ಅದು ಸುಮ್ಮನಿದ್ದೀನಿ.
ಇಲ್ಲ ರೀ, ಹಾಗೆಲ್ಲ ಏನೂ ಇಲ್ಲ. ನಾನು ಎಲ್ಲಿಗೂ ಹೋಗಲ್ಲ, ಮನೆ ಒಳಗಡೆ ಇರ್ತೀನಿ ರೀ.
ಹೌದು, ನೀನು ಹೇಳ್ತಾ ಇರೋದು ನಿಜಾನೇ, ಮನೆ ಒಳಗಡೆನೇ ಇರ್ತೀಯ. ನೋಡು, ನೀನು ಚೆನ್ನಾಗಿ ಇದ್ಕೊಂಡು ಏನೂ ಪ್ರಯೋಜನ ಆಗಿಲ್ಲ ಅವ್ರ ಜೊತೆನಲ್ಲಿ. ಆ ಗೌರಿ ಏನು ಮಾಡ್ತಾಳೆ ನೋಡಿದ್ಯಾ?
ಯಾಕ್ರಿ, ಈಗೇನಾಯ್ತು ಅಂತದ್ದು?
ಓ, ನಿಂಗೆ ಈ ವಿಷಯ ಎಲ್ಲ ಏನೂ ಗೊತ್ತಿಲ್ಲ ಅಂತ ಅನ್ಸುತ್ತೆ, ಹೇಳ್ತೀನಿ ಕೇಳು. ಆ ಗೌರಿ ಇದ್ದಾಳಲ್ಲ, ಅವಳಿಗೆ ಅವ್ರ ಅಪ್ಪನ ಆಸ್ತಿ ಎಲ್ಲ ಏನೂ ಬೇಡವಂತೆ. ಹಂಗಂತ ಎಲ್ಲ ಆಸ್ತಿನೂ ಅವ್ರ ಅಕ್ಕನಿಗೆ ಬರ್ಕೊಡೋಕ್ಕೆ ರೆಡಿಯಾಗಿದ್ದಾಳೆ.
ಅಷ್ಟೇ ತಾನೇ, ಬರ್ಕೊಡ್ಲಿ ಬಿಡಿ. ಅವಳ ಆಸ್ತಿ ಅವ್ರ ಅಕ್ಕನ ಕೊಡ್ತಿದ್ದಾಳೆ, ಅದ್ರಲ್ಲಿ ತಪ್ಪೇನಿದೆ?
ಹಂಗೆ ಕೊಟ್ರೆ ತಪ್ಪೆಲ್ಲ ಏನೂ ಇಲ್ಲ ಕಣೆ, ಆದರೆ ನನಗೆ ತೊಂದರೆ ಆಗುತ್ತಲ್ಲ, ಅದನ್ನು ಹೇಳು.
ಅಲ್ಲ ರೀ, ಅವಳ ಆಸ್ತಿನ ಅವ್ರ ಅಕ್ಕನ ಬರ್ಕೊಟ್ರೆ ನಿಮ್ಗೆ ತೊಂದರೆ ಆಗುತ್ತೆ.
ಯಾಕೆ ಅಂದರೆ ಇವಾಗ ನಾವಿದ್ದೀವಲ್ಲ, ಮನೆ ಮನೆ ಜಮೀನು ಆಸ್ತಿ ಎಲ್ಲನೂ ನಮ್ಮ ಅತ್ತೆದು. ಅಂದರೆ ಏನಾಗಿತ್ತು ಗೊತ್ತಾ, ನಮ್ಮ ಮಾವ ಇದ್ದಾರಲ್ಲ, ನಮ್ಮ ಮಾವ ಸಾಯೋಕೆ ಮೊದಲು ಮೂರು ಭಾಗ ಮಾಡಿದ್ರು ಅವ್ರ ಆಸ್ತಿ ಎಲ್ಲನೂ. ಒಂದು ಭಾಗ ಅತ್ತೆ ಮಾವನಿಗೆ, ಇನ್ನೆರಡು ಭಾಗ ಇವರಿಬ್ಬರಿಗೆ, ಅಂದರೆ ಗಂಗಾ ಮತ್ತು ಗೌರಿಗೆ ಅಂತ ಭಾಗ ಆಗಿತ್ತು.
ಹೌದು, ನನಗೆ ಗೊತ್ತದು.
ಇಲ್ಲಿ ಕೇಳು, ಇವಾಗ ಏನಾಗಿದೆ ಅಂದರೆ ಆಸ್ತಿ ಅತ್ತೆ ಭಾಗ ಇತ್ತಲ್ಲ, ಅತ್ತೆ ಮತ್ತು ಮಾವನ ಭಾಗ ಇತ್ತಲ್ಲ, ನಾನು ಗೌರಿ ಮನೆ ಬಿಟ್ಟು ಹೋದಾಗ ಅತ್ತೆ ಹತ್ರ ಒಳ್ಳೆ ಮಾತಾಡಿ ಒಳ್ಳೆಯವನಾಗಿ ನಾಟಕ ಮಾಡಿ ಅವ್ರ ಆಸ್ತಿ ನನ್ನ ಹೆಸರು ಬಸ್ಕೊಂಡ್ಬಿಟ್ಟಿದ್ದೆ. ಅತ್ತೆ ಏನು ಮಾಡಿದ್ರು, ನನ್ನ ಅಳಿಯ ಒಳ್ಳೆಯವನು ಅಂತ ತಿಳ್ಕೊಂಡು ನನಗೆಲ್ಲ ಬರ್ಕೊಟ್ಬಿಟ್ರು. ಇವಾಗ ಅತ್ತೆಗೆ ಆಸ್ತಿಲಿ ಪಾಲಿಲ್ಲ ಅಂತ ಆಗಿದೆ, ಅದನ್ನ ಇಟ್ಕೋ. ಇವಾಗ ಗೌರಿ ಏನು ಮಾಡ್ತಾ ಇದ್ದಾಳೆ ಅಂದರೆ, ಗೌರಿ ಹೆಸರಿರೋ ಆಸ್ತಿನೂ ಬೇಡ ನನಗೆ ಅಂತ ಬರ್ಕೊಟ್ಬಿಟ್ಟು ಬರ್ಕೊಡ್ತಾ ಇದ್ದಾಳೆ. ಹಂಗೆ ಬರ್ಕೊಡೋ ಕಾರಣ ಏನಾಗುತ್ತೆ ಅಂದರೆ, ನನ್ನ ಮಕ್ಕಳಿದಾರಲ್ಲ ಅಲ್ಲಿ ದಿವ್ಯಾ ಮತ್ತು ಭವ್ಯ, ಅವ್ರಿಗೇನು ಸಿಗಲ್ಲ. ಅವ್ರಿಗೇನು ಸಿಗದೆ ಹೋದ್ರೆ ಅವ್ರ ನಂತರ ಬಂದೇ ಬರ್ತಾರೆ. ನಾನು ಹೆಂಗೆ ಸಾಕ್ಲಿ ಅವರನ್ನ?
ರೀ, ಅದು ಹೆಂಗ್ರಿ ಆಗುತ್ತೆ? ಅವರಿಬ್ರು ಯಾಕೆ ನಿಮ್ಮ ಹತ್ರ ಬರ್ತಾರೆ? ಅವ್ರ ಅಜ್ಜಿ ಇದಾರಲ್ಲ.
ಹೌದು ಕಣೆ, ಅವ್ರ ಅಜ್ಜಿ ಇದ್ದಾರೆ. ಆದರೆ ಅವ್ರಮ್ಮ ಏನು ಮಾಡ್ತಾ ಇದ್ದಾಳೆ ಅಂದರೆ, ಆಸ್ತಿ ನನಗೆ ಬೇಡ, ನನಗೆ ಅಧಿಕಾರನೇ ಏನೂ ಇಲ್ಲ, ನನಗೂ ನನ್ನ ಮಕ್ಳಿಗೂ ನನ್ನ ಗಂಡನಿಗೂ ಅಂದರೆ ನನಗೂ ಸೇರಿಸಿನೇ ಆಸ್ತಿಲಿ ಪಾಲು ಬೇಕಾಗಿಲ್ಲ ಅಂತ ಬರ್ಕೊಡ್ತಿದ್ದಾಳೆ.
ಹಂಗ್ ಮಾಡ್ಬೋದಾ ರೀ? ಅದು ನಡೆಯುತ್ತಾ?
ಹಾಂ, ಯಾಕೆ ನಡೆಯಲ್ಲ, ಖಂಡಿತ ನಡೆಯುತ್ತೆ. ಇವಾಗ ಹೆಂಡತಿ ಆದಳು ನನ್ನ ಗಂಡನಿಗೆ ಮಕ್ಳಿಗೆ ಆಸ್ತಿ ಬೇಡ ಅಂತ ಬರ್ಕೊಟ್ಮೇಲೆ ನಾವೆಲ್ಲ ಹೋಗಿ ಏನು ಕೇಳೋಕ್ಕಾಗಲ್ವಲ್ಲ. ಆದರೆ ನಾನು ಇಷ್ಟಕ್ಕೂ ಸುಮ್ಮನೆ ಬಿಡಲ್ಲ, ಆ ಗೌರಿಗೆ ಬುದ್ಧಿ ಕಲ್ಸೇ ಕಲಿಸ್ತೀನಿ. ಹೋದಳು ಹೋದ್ಲು, ಯಾಕಾದ್ರೂ ಬಂದ್ಲು.
ಸರಿ, ಈಗ ನೀವೇನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ?
ನಾ ಏನು ಮಾಡಲಿ, ಮಾಡಬೇಕಾಗಿದ್ದಲ್ಲ ನಮ್ಮ ಅಣ್ಣನೇ. ಅವನೊಬ್ಬ ನಂಗೆ ಸಪೋರ್ಟ್ ಆಗಿರೋದು ಇವಾಗ. ಅವನಿಗೆ ಹೇಳ್ಬೇಕು ಏನಾದರೂ ಮಾಡು ಅಣ್ಣ ಅಂತ.
ಏನೋ ಭಾವನ ಭಾವ ನಿಮಗೆ ಸಪೋರ್ಟ್ ಮಾಡ್ತಾರಾ?
ಹಾಂ, ಸಪೋರ್ಟ್ ಮಾಡಲೇಬೇಕಲ್ಲ. ನಾನು ಹಿಂಗಿರೋಕೆ ಅಣ್ಣನೇ ಕಾರಣ. ಅತ್ತೆ ಹತ್ರ ಆಸ್ತಿ ಬಸ್ಕೊ ಅಂತ ಹೇಳ್ಕೊಟ್ಟಿದ್ದೆ ಅಣ್ಣ ಅಲ್ವಾ? ಅವ್ನು ಹೇಳ್ಕೊಡ್ದೆ ಹೋದ್ರೆ ಹಂಗೆ ಗೊತ್ತಾಗಬೇಕಾಗುತ್ತೆ. ಇದಕ್ಕೆಲ್ಲ ಕಾರಣ ಅವನೇನೆ. ಅವ್ನ ಸಪೋರ್ಟ್ ಇಲ್ಲದೆ ನಾನೇನೂ ಮಾಡೋಕ್ಕಾಗ್ತಿದ್ದಿಲ್ಲ.
ಹೌದಾ? ಹಾಗಾದ್ರೆ ನೀವಿಬ್ರು ಯಾವಾಗೂ ಜಗಳ ಮಾಡ್ತಾನೆ ಕಾಣಿಸ್ತಿರ್ತೀರಲ್ರಿ?
ಆ ನಾವು ಹಂಗೆ ಕಾಣಿಸೋದು. ಆದರೆ ನಾವಿಬ್ಬರೂ ಒಂದೇ ತಾಯಿ ಮಕ್ಕಳು ಕಣೆ. ನನಗೆ ನನ್ನ ಮೇಲೆ ಅಣ್ಣಂಗೆ ಪ್ರೀತಿ ಇಲ್ಲ ಅಂತ ಅನ್ಕೋಬಿಟ್ಟಿದ್ಯಾ? ಅವನಿಗೆ ನಾನಂದರೆ ತುಂಬ ಪ್ರೀತಿ, ಅದಕ್ಕೆ ಹಿಂಗೆಲ್ಲ ಸಪೋರ್ಟ್ ಮಾಡ್ತಾನೆ ನನಗೆ.
ಏನೋ ಅಪ್ಪ, ನಿಮ್ಮ ಮರ್ಮನೆ ನಂಗೆ ಅರ್ಥ ಆಗಲ್ಲ. ಹಂಗಂದ್ರೆ ನೀವು ಅಣ್ಣ ತಮ್ಮಂದು ಸೇರ್ಕೊಂಡು ಈ ಮನೆಗೆ ಮನೆ ಅಳಿ ಅಂತ ಬಂದಿದ್ದೀರ ನಾಟಕನಾ?
ಅಯ್ಯೋ, ಅದು ನಾಟಕ ಅಲ್ಲ, ನಾವು ಮನಸ್ಫೂರ್ತಿಯಾಗೇ ಬಂದಿದ್ದು. ನಾವೇ ಸುಮ್ಮನೆ ಬಂದಿಲ್ಲ. ಚೆನ್ನಾಗಿದ್ದಾರಲ್ವಾ, ಒಳ್ಳೆ ಆಸ್ತಿ, ಗಂಡ್ಮಕ್ಳು ಯಾರೂ ಇಲ್ಲ, ನಾವೇ ಗಂಡ್ಮಕ್ಳಾಗಿರ್ಬೇಕು ಅಂತ ಬಂದಿದ್ದು. ಆದರೆ ಏನೇನೋ ಆಗೋಯ್ತು ಅಷ್ಟೇ. ನಾವಿಬ್ರು ಚೆನ್ನಾಗೇ ಇದ್ದಿದ್ರೆ ನಾವು ಚೆನ್ನಾಗೇ ಜೊತೆ ಇರ್ತಾ ಇದ್ವಿ. ಆದರೆ ಇವಳು ಹಿಂಗೆ ಮಾಡ್ಬಿಟ್ಲು. ಇವಳು ಹಿಂಗೆ ಮಾಡದೆ ಹೋಗೋದಿದ್ರೆ ನಾನು ಚೆನ್ನಾಗಿ ಇರ್ತಾ ಇದ್ದೆ ಕಣೆ.
ಆದರೂ ನೀವಿಬ್ರು ತುಂಬ ಮೋಸಗಾರರು ರೀ. ಆಸ್ತಿ ಆಸೆ ನಿಮ್ಮಿಬ್ರಿಗೂ ಜಾಸ್ತಿನೇ ಇದೆ ಅಲ್ವಾ?
ಆಸ್ತಿ ಮೇಲೆ ಆಸೆನಾ? ಹಾಂ, ಯಾರಿಗೆ ತಾನೇ ಇರೋದಿಲ್ಲ ಹೇಳು? ಮನುಷ್ಯನಾಗಿ ಹುಟ್ಟಿದ ಮೇಲೆ ದುಡ್ಡುಗೋಸ್ಕರ ಎಲ್ಲರೂ ಆಸೆ ಪಟ್ಟೇ ಪಡ್ತಾರೆ. ಯಾಕೆ ನಿನಗೆ ಆಸ್ತಿ ಮೇಲೆ ಆಸೆ ಇಲ್ವಾ? ನೀನು ಸುಮ್ಮನೆ ಬಂದೆ ನನ್ನ ಹಿಂದೆ? ನೀನು ನನ್ನ ಆಸ್ತಿ ನೋಡಿ ತಾನೇ ಬಂದಿದ್ಯಾ? ಪ್ರಪಂಚದಲ್ಲಿ ಎಲ್ಲರೂ ಅಷ್ಟೇ ಕಣೆ. ಸರಿ, ಇವಾಗ ಅದನ್ನೆಲ್ಲ ಬಿಡು. ಇವಾಗ ನಾನು ಹೋಗಿ ಅಣ್ಣ ಹತ್ರ ಮಾತಾಡಬೇಕು. ಅಣ್ಣ ಯಾಕೆ ಹಿಂಗೆಲ್ಲ ಆಗ್ತದೆ ಅಂತ ಕೇಳ್ಕೋಬೇಕು ಅಣ್ಣನ.
ಇವ್ರು ಅದೇನೇನು ಮಾಡ್ತಾರೋ ನನಗಂತೂ ಏನೂ ಅರ್ಥ ಆಗಲ್ಲ. ಹ್ಞೂ ಅಕ್ಕ, ನೀನು ಇಲ್ಲಿಗೆ ಹೆಂಗೆ ಬಂದೆ? ನಿನಗೆ ಯಾರು ಹೇಳಿದ್ರು ನಾನು ಇಲ್ಲಿದ್ದೀನಿ ಅಂತ? ನಾನು ನಿನ್ನ ಹಿಂದೆನೇ ಬಂದೆ ಗೌರಿ. ಡಾಕ್ಟರ್ ನಿನ್ಗೆ ಹೇಳಿದ್ರೆ ನಾನು ಕೇಳಿಸ್ಕೊಂಡೆ. ನಡಿ, ಡಾಕ್ಟರ್ ಹೇಳ್ದಂಗೆ ದೊಡ್ಡ ಹಾಸ್ಪಿಟ್ಲಿಗೆ ಹೋಗಿ ನೀನು ತೋರಿಸ್ಕೊ ಬರ್ತೀನಿ. ನಿನ್ನ ಕಾಯಿಲೆ ವಾಸಿ ಆಗುತ್ತೆ ನಾನು ಮಾಡ್ತೀನಿ ಗೌರಿ, ನಡಿ ಹೋಗೋಣ. ಸರಿ ಅಕ್ಕ, ಹೋಗೋಣ. ನಾನು ಬೇಡ ಅಂತ ಹೇಳ್ತಾ ಇಲ್ಲ, ಆದರೆ ಮೊದಲು ಈ ವ್ಯವಹಾರ ಎಲ್ಲ ಮುಗಿಲಿ ಅಕ್ಕ, ಆಮೇಲೆ ಹೋಗಿ ಬರೋಣ. ಸದ್ಯಕ್ಕೆ ಈ ವಿಷಯ ಯಾರಿಗೂ ಹೇಳೋದು ಬೇಡ. ಹಂಗಲ್ಲ ಗೌರಿ, ನೀನು ಆರೋಗ್ಯವಾಗಿ ಚೆನ್ನಾಗಿದ್ರೆ ಇದನ್ನ ಯಾವಾಗ ಬೇಕಾದರೂ ಮಾಡ್ಕೋಬೋದು. ಆದರೆ ನಿನ್ನ ಆರೋಗ್ಯ ಕೆಟ್ಟೋಗ್ಬಿಟ್ರೆ ನೀನು ಯಾರು ನೋಡ್ಕೊತಾರೆ ಹೇಳು? ಅಕ್ಕ, ಸದ್ಯಕ್ಕೆ ಡಾಕ್ಟರ್ ಹೇಳಿದಾರಲ್ಲ ಔಷಧಿ ಕೊಡ್ತೀನಿ ಅಂತ, ನೋವೆಲ್ಲ ಕಡಿಮೆ ಆಗುತ್ತೆ ಅಂತ ಅಕ್ಕ. ಆಮೇಲೆ ಬೇಕಾದ್ರೆ ಹೋಗೋಣ, ಸದ್ಯಕ್ಕೆ ಬಲವಂತ ಮಾಡಬೇಡಕ್ಕ. ಗೌರಿ, ಯಾವಾಗಲೂ ನೀನು ಆಟನೇ ನಡಿಬೇಕು ಅಂತ ಹೇಳ್ಬೇಡ ಕಣೆ, ನನ್ನ ಮಾತು ಸ್ವಲ್ಪ ಕೇಳು. ಯಾಕಕ್ಕ, ನಾನು ಸತ್ತೋಗ್ಬಿಡ್ತೀನಿ ಅಂತ ನಿನಗೆ ಭಯ ಆಗ್ತಾ ಇದೆಯಾ? ಛೇ, ಬಿಡ್ತು ಅನ್ನೆ, ಹಂಗೆಲ್ಲ ಮಾತಾಡಬೇಡ. ಅಕ್ಕ, ನಂಗೆ ಏನಂತ ಅನಿಸ್ತದೆ ನಿನಗೆ ಗೊತ್ತಾ? ನಾನು ಮಾಡಿದ ಪಾಪ ನನಗೆ ಈ ಥರ ಕಾಡ್ತಾಯಿದೆ ಅಕ್ಕ. ಅದು ಏನಂದರೆ ನಾನು ಮಾಡಿದ ತಪ್ಪು ಅಂತ ನನಗೆ ಗೊತ್ತಾಗ್ತಿದೆ ಅಕ್ಕ. ಆದರೆ ಆ ಸಮಯದಲ್ಲಿ ನನಗೆ ಬೇರೆ ಏನು ಯೋಚನೆ ಬಂದಿದ್ದಿಲ್ಲ. ನಾನು ಮಾಡ್ತಾರೋ ಸರಿನಾ ತಪ್ಪ, ನಾನೇನು ಯೋಚನೆ ಮಾಡೇ ಇಲ್ಲ ಅಕ್ಕ.
ಅದಕ್ಕೆ ಆ ದೇವರು ನನಗೆ ಸರಿಯಾದ ಶಿಕ್ಷಣ ಕೊಟ್ಟಿದ್ದಾನೆ. ಅದನ್ನು ಬೇಡ ಅಂತ ಹೇಳೋಕ್ಕೆ ನಾನು ಯಾರು ಹೇಳೋ ಅಕ್ಕ? ಗೌರಿ, ನೀನು ಹೇಳೋ ಥರ ತಪ್ಪು ಮಾಡಿದ್ರೆಲ್ಲ ಶಿಕ್ಷೆ ಹಾಕೊಂಗಿದ್ದಿದ್ರೆ ಈ ಪ್ರಪಂಚದಲ್ಲಿ ಯಾರೂ ಕೆಟ್ಟವರೇ ಇರ್ತದಿಲ್ಲ ಕಣೆ. ಅದು ಸರಿ ಅಕ್ಕ, ಆದರೆ ಕರ್ಮ ಅಂತ ಒಂದಿರುತ್ತಲ್ಲ, ಅದು ಮನುಷ್ಯನ ಯಾವತ್ತೂ ಬಿಡಲ್ಲ, ಅದೆಲ್ಲ ಅನುಭವಿಸ್ಲೇಬೇಕು. ನೋಡು, ಈಗ ಮನುಷ್ಯ ಎಷ್ಟೇ ಪಾಪ ಮಾಡಿದ್ರು ನಾವು ಅನ್ಕೋತೀವಿ, ಏ ಈ ಮನುಷ್ಯ ಎಷ್ಟು ಕೆಟ್ಟವನಪ್ಪ, ಯಾಕೆ ಶಿಕ್ಷೆ ಕೊಡೋ ದೇವರು ಅಂತ. ಆದರೆ ನಮಗೆ ಗೊತ್ತಿರಲ್ಲ, ಅವನ ಶಿಕ್ಷೆ ಅನುಭವಿಸ್ತಾನೆ ಇರ್ತಾನೆ. ಗೌರಿ, ನೀನು ಇಷ್ಟು ದೊಡ್ಡ ಮಾತೆಲ್ಲ ಆಡಬೇಡ, ನನಗೆ ತುಂಬ ನೋವಾಗುತ್ತೆ. ಆದರೆ ಇವಾಗ ಅದೆಲ್ಲ ಬಿಡು, ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳೋ ನಡಿಯೇ. ನನ್ನ ಮಾತು ಕೇಳೆ. ಅಪ್ಪನ ನನ್ನ ಬಿಟ್ಟೋದ್ರು, ಇವಾಗ ನೀನು ಹೋಗ್ಬಿಟ್ರೆ ನನಗೆ ಯಾರೂ ಇಲ್ಲ ಕಣೆ. ಅಕ್ಕ, ನೀನು ಯಾಕಕ್ಕ ಹಂಗೆ ಅನ್ಕೋತೀಯ ನಿನ್ಗೆ ಯಾರೂ ಇಲ್ಲ ಅಂತ? ನಿನಗೆ ಭಾವ ಇದ್ದಾರೆ, ಬಂಗಾರದಂಥ ಮಕ್ಕಳಿದ್ದಾರೆ, ಅವ್ರು ನಿನ್ನ ಚೆನ್ನಾಗಿ ನೋಡ್ಕೊತಾರೆ ಅಕ್ಕ. ನಿನ್ನ ಜೀವನ ಯಾವಾಗೂ ಸುಂದರವಾಗಿರುತ್ತೆ. ನೀನು ನನ್ನ ಬಗ್ಗೆ ಯೋಚನೆ ಮಾಡಬೇಡ ಅಕ್ಕ. ನನ್ನ ತಪ್ಪಿಗೆ ನಾನು ಶಿಕ್ಷೆ ಅನುಭವಿಸ್ಲೇಬೇಕು, ತಪ್ಸೋಕೆ ಯಾರ ಕೈಲೂ ಆಗಲ್ಲ. ಸರಿ, ಅದೆಲ್ಲ ಬಿಡು. ನನ್ನ ಭಾವನೆಗಳಿರೋ ಕೆಲಸ ಆದಷ್ಟು ಬೇಗ ಆಗೋ ಥರ ಮಾಡು ಅಕ್ಕ. ನೀನು ದಯವಿಟ್ಟು ತಡ ಮಾಡಬೇಡ. ಇದೆಲ್ಲ ನೋಡ್ತಾ ಇದ್ರೆ ನನಗೇನು ಬೇಡ ಅಂತ ಅನಿಸ್ತದೆ ಕಣೆ. ನೀನೊಬ್ಳು ಚೆನ್ನಾಗದು ಸಾಕು ನನಗೆ. ಅಕ್ಕ, ನಂಗೇನು ಆಗಲ್ಲ ಕಣೆ, ನಾನು ಚೆನ್ನಾಗೇ ಇರ್ತೀನಿ. ಮೊದಲು ನಾನು ಹೇಳೋ ಕೆಲಸ ಮಾಡು. ಅಕ್ಕ, ನೀನೇನು ಯೋಚನೆ ಮಾಡಬೇಡ ಅಕ್ಕ, ಹೋಗು. ಮೊದಲು ಏನು ಕೆಲಸ ಆಗಬೇಕು ಅದನ್ನು ಫಸ್ಟ್ ಮಾಡು, ಹೋಗು ಅಕ್ಕ.